ಲೋ, ಕೇಳಿಸ್ಕೊ, ನೀನು ಏನಾಗಬೇಕು ಅಂದ್ಕೊಂಡಿದ್ಯೋ ಅದು ನಿಮ್ಮ ಅಪ್ಪನಾಣೆ ನಿನ್ನ ಕೈಲಾಗಲ್ಲ. ನಾನು ಹೇಳ್ದಂಗೆ ಮಾಡು. 4 ಗಂಟೆ ಇನ್ಸ್ಟಾ ನೋಡು, 4 ಗಂಟೆ ಯೂಟ್ಯೂಬ್ ನೋಡು, 4 ಗಂಟೆ ಪಬ್ಜಿ ಆಡು. ಒಂದಿನ ಟೈಮ್ ಮುಗಿಯುತ್ತೆ. 12 ಅವರ್ ಮುಗಿದೋಯ್ತು. ಈಗ ನೈಟ್ 8 ಗಂಟೆ ಆಗಿರುತ್ತೆ. ಊಟ ಮಾಡಿ ಮಂಚದ ಮೇಲೆ ಮಲಗುವಾಗ ಒಂದು ದೊಡ್ಡ ಕನಸನ್ನು ಕಾಣು. ನಿನ್ನ ಹತ್ರ ಒಂದು ಲಕ್ಸುರಿ ಮನೆ ಇದೆ, ಲ್ಯಾಂಬೋರ್ಗಿನಿ ಕಾರ್ ಇದೆ, ಐಫೋನ್ 20 ಪ್ರೋ ಮ್ಯಾಕ್ಸ್ ಇದೆ. ಹಾಗೆ ನಿನ್ನ ಪಕ್ಕದಲ್ಲಿ ಮೂರು ಜನ ಫಾರಿನ್ಸ್ ಹುಡುಗಿರಿದ್ದಾರೆ ಅಂದ್ಕೊಂಡು ಹೊಡ್ಕೋ, ಲೀಕ್ ಆಗುತ್ತೆ. ಈಗ ಆರಾಮಾಗಿ ನಿದ್ದೆ ಮಾಡು. ಬೆಳಿಗ್ಗೆ ಎದ್ದೋ ಮತ್ತೆ ಅದನ್ನೇ ಫಾಲೋ ಮಾಡು. 4 ಗಂಟೆ ಇನ್ಸ್ಟಾಗ್ರಾಮ್, 4 ಗಂಟೆ ಯೂಟ್ಯೂಬ್, 4 ಗಂಟೆ ಪಬ್ಜಿ, ಇದೇ ಥರ ದಿನೇ ದಿನೇ ಮಾಡ್ತಾನೆ ಇರು. ಈಗ ನನ್ನ ವಿಡಿಯೋ 1 ನಿಮಿಷ ಆಗಿರ್ಬೋದು, ಆದರೆ ನಿನ್ನ ಜೀವನ 5-6 ವರ್ಷ ಕಳೆದೋಗಿದೆ. ಈಗ ಹೇಳು, ನಿನ್ನ ಇನ್ವೆಸ್ಟ್ಮೆಂಟ್ ಎಷ್ಟು, ನೀನು ಗಳಿಸಿದ್ದು ಎಷ್ಟು ಅಂತ. ನಿನ್ನ ಇನ್ವೆಸ್ಟ್ಮೆಂಟ್ ನಿನ್ನ ಟೈಮ್, ನಿನ್ನ ಎನರ್ಜಿ, ನಿನ್ನ ಲೈಕು, ಕಮೆಂಟ್ಸು, ಸಬ್ಸ್ಕ್ರೈಬು, ಫಾಲೋ, ನಿನ್ನ ಅಪ್ಪ ಅಮ್ಮ ದುಡ್ದಿದ್ದ ದುಡ್ಡಿನ ನೆಟ್. ಹಾಗಾದರೆ ನೀನು ಗಳಿಸಿದ್ದು ಏನು, ಎಷ್ಟು? ಬರೀ ಟೈಮ್ ವೇಸ್ಟ್, ದುಡ್ಡು ವೇಸ್ಟ್. ನೀನು ಗಳಿಸಿದ್ದು ನೋ ಪ್ರಾಫಿಟ್ ಅನ್ನೋ ಒಂದು ಲೈನ್ ಮಾತ್ರ. ನಿನ್ನ ಲೈಕಿಂದ ಎಷ್ಟೋ ಜನ ಬೆಳೆದ್ರು, ನಿನ್ನ ಸಬ್ಸ್ಕ್ರೈಬಿಂದ ಎಷ್ಟೋ ಜನ ದುಡ್ಡು ಮಾಡಿಕೊಂಡ್ರು. ಆದರೆ ನೀನು ಸಂಪಾದನೆ ಮಾಡಿದ್ದೇನು ಅಂತ ತಿಳ್ಕೋಬೇಕಾದ್ರೆ ನೆಕ್ಸ್ಟ್ ಪಾರ್ಟ್ ನೋಡು, ಇನ್ನೊಂದು ವಿಡಿಯೋ ಬರುತ್ತೆ. ಬಾಯ್ ಮಗ. ನಾನು ಈ ವಿಡಿಯೋದಿಂದ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ. ನಿಮಗೆ ಅನ್ಸಿದ್ರೆ ಮಾಡ್ಬೋದು, ಇಲ್ಲ ಅಂದರೆ ಬೇಡ.